ಪರ್ಲಿನ್ಗೆ, ಟ್ರಸ್ ವರ್ಕ್ಗೆ ಏನೇನು ಬೇಕಾಗುತ್ತೋ ಎಲ್ಲಾನು ಸಿಗುತ್ತೆ. ಚಿಕ್ಕ ಸೈಜ್ ಇಂದ ಹಿಡಿದು ದೊಡ್ಡ ಸೈಜ್ ವರೆಗೂ ಯಾವ ಥಿಕ್ನೆಸ್ ಅಲ್ಲಿ ಬೇಕಾದ್ರೂ ಸಿಗುತ್ತೆ ಸರ್. ಇದು ವೆಲ್ಡ್ ಮೆಶ್ ಅಂತ ಮೂರಡಿ, ನಾಲ್ಕಡಿ, ಐದಡಿ, ಆರ್ ಅಡಿ ವರೆಗೂ ಸಿಗುತ್ತೆ. ರೈತರುಗಳು ಹಸು ಸಾಕಾಣಿಕೆ ಆಗ್ಲಿ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ ಏನೇ ಒಂದು ಮಾಡ್ಬೇಕು ಅಂದ್ರೆ ಒಂದು ಶೆಡ್ ನಿರ್ಮಾಣ ಮಾಡ್ಬೇಕು. ಎಡವೋದು ಎಲ್ಲಿ ಅಂತಂದ್ರೆ ಶೆಡ್ ಎಷ್ಟು ಕಟ್ಟಬೇಕು, ಏನ್ ಮಾಡ್ಬೇಕು ಅವ್ರಿಗೆ ಒಂದು ಗೊತ್ತಾಗಲ್ಲ. ಅವ್ರೇನ್ ಮಾಡ್ತಾರೆ, ಯಾರೋ ಫ್ಯಾಬ್ರಿಕೇಟರ್ಗಳ ಹತ್ರ ಹೋಗ್ತಾರೆ, ಯಾರೋ ದಲ್ಲಾಳಿ ಹತ್ರ ಹೋಗ್ತಾರೆ, ಅಲ್ಲಿ ಒನ್ ಟು ಡಬಲ್ ರೇಟ್ ಇದ್ ಮಾಡ್ತಾರೆ. ಅವ್ರಿಗೆ ಕಮ್ಮಿ ಬೆಲೆಯಲ್ಲಿ ಶೆಡ್ ಪೂರ್ಣ ಹಂತದಲ್ಲಿ ನಿರ್ಮಾಣ ಮಾಡಿ ಕೊಡ್ಬೇಕು ಅಂತ ಹೇಳಿ ನಾವಿಲ್ಲಿ ಮಾಡಿದೀವಿ. ಇವಾಗ ನೋಡ್ತಾ ಇರ್ಬೋದು, ತುಂಬಾ ಕಡೆ ತುಂಬಾ ಟ್ರೆಂಡಿಂಗ್ ಆಗ್ತಾ ಇರೋದು U P V C sheets ಅಂತ. ಈಗ ಕಾರ್ನ ಕೂಡ ಹತ್ತಿ ತೋರಿಸ್ತಾ ಇದೀನಿ. ನಮ್ಮ ಯು ಪಿ ಸಿ ಶೀಟ್ಸ್ ಯಾವ ತರ ಕ್ವಾಲಿಟಿ ಇದೆ ಅಂತ ನೀವೇ ಚೆಕ್ ಮಾಡಿ ಸರ್. ಕಾರು ಕೂಡ ಹತ್ತಿದೆ, ಇದ್ರ ಮೇಲೆ ಯಾವ್ದು ರೀತಿ ಡ್ಯಾಮೇಜ್ ಆಗಿಲ್ಲ. ರೂಫಿಂಗ್ ಶೀಟ್ಸ್ ಕೂಡ ಸಿಗುತ್ತೆ. ಜೀರೋ ಪಾಯಿಂಟ್ ಫೋರ್ ಇಂದ ಹಿಡಿದು ನಿಮ್ಗೆ ಜೀರೋ ಪಾಯಿಂಟ್ ಫೈವ್ ಗಂಟೆ ಸಿಗುತ್ತೆ.
ಇವಾಗ ನಾನು ಹತ್ತು ವರ್ಷದಿಂದ ನಾನು ತೊಗೊಳ್ತಾ ಇದ್ದೀನಿ ಮೆಟೀರಿಯಲ್. ಬೇರೆ ಕಡೆಗೆ ಇತ್ತ ಕಡೆ ಒಂದೂವರೆ ರೂಪಾಯಿ, ಎರಡು ರೂಪಾಯಿ ಕಮ್ಮಿಗೆ ಸಿಗ್ತದೆ ಕೆ ಜಿ ಮೇಲೆ ನಮಗೆ.
ನಮಸ್ಕಾರ, ನನ್ನ ಹೆಸರು ಸಾಲಿಕ್ ಖಾನ್ ಅಂತ. ನಮ್ಮ ಅಂಗಡಿ ಹೆಸರು ಬಂದ್ಬಿಟ್ಟು Karnataka steel traders ಅಂತ. ಸುಮಾರು ಹದಿನೈದು ವರ್ಷದಿಂದ ಇದೇ ಸೇಮ್ ಫೀಲ್ಡಲ್ಲಿ ನಾವು ಕಬ್ಬನ ಬಿಸ್ನೆಸ್ ಮಾಡ್ಕೊ ಬರ್ತಾ ಇದ್ದೀವಿ. ಈಗ ನಮ್ಮ ಹತ್ರ ಏನೇನು ಪ್ರಾಡಕ್ಟ್ಸ್ ಎಲ್ಲ ಸಿಗುತ್ತೆ, ಏನು ಯೂಸ್ ಆಗುತ್ತೆ, ಪ್ರತಿಯೊಂದು ನಾನು ತೋರಿಸ್ಕೊಡ್ತೀನಿ ನಿಮ್ಮ ವಿಡಿಯೋ ಮುಖಾಂತರ. ಕೊನೆವರೆಗೂ ಈ ವಿಡಿಯೋ ನೋಡಿ. ಇವ್ರ ಹೆಸರು ಪ್ರಕಾಶ್ ಅಂತ, ನಮ್ಮ ಸೇಲ್ಸ್ ಮ್ಯಾನು. ಪ್ರತಿಯೊಂದು ಸ್ಟೀಲ್ ಬಗ್ಗೆ ನಿಮಗೆ ಡೀಟೇಲ್ಸ್ ಅನ್ನು ತಿಳಿಸ್ಕೊಡ್ತಾರೆ. ಬನ್ನಿ ನೋಡೋಣಂತೆ.
ನಿಮ್ಮ ಹತ್ರ ಎಷ್ಟು ವೆರೈಟಿ ಆಫ್ ಸ್ಟೀಲ್ಗಳು ಸಿಗುತ್ತೆ ಅಂತ ತೋರಿಸ್ಕೊಡ್ತೀರಾ?
ಸರ್, ನಮ್ಮ ಹತ್ರ ಸಾಕಷ್ಟು ವೆರೈಟಿ ಸ್ಟೀಲ್ ಸಾಪ್ಸ್ ಸಿಗುತ್ತೆ. ಅದರಲ್ಲಿ ಯಾವ ಎಚ್ ಆರು, ಸಿ ಆರು, ಪರ್ಲಿನ್ಗೆ, ಟ್ರಸ್ ವರ್ಕ್ಗೆ ಏನೇನು ಬೇಕಾಗುತ್ತೋ ಎಲ್ಲಾನು ಸಿಗುತ್ತೆ. ಅದ್ರ ಬಗ್ಗೆ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ಯಾವ್ಯಾವ ಸೈಜು, ಏನೇನು ಥಿಕ್ನೆಸ್ ಅಲ್ಲಿ ಬರುತ್ತೆ ಅಂತ ನಿಮ್ಗೆ ತಿಳಿಸ್ಕೊಡ್ತೀನಿ ಸರ್. ಇದು ಮೊದಲನೇದಾಗಿ ಹೆಚ್ ಆರ್ ಪೈಪ್ಸ್ ಅಂತ. ಇದು ನಿಮಗೆ ಒನ್ ಪಾಯಿಂಟ್ ಸಿಕ್ಸ್ ಇಂದ ಟೂ ಎಮ್ ಎಂ ವರೆಗೂ ಸಿಗುತ್ತೆ. ಇದು ರೈಲಿಂಗ್ಸ್ಗೆ ಮತ್ತೆ ಟ್ರಸ್ ವರ್ಕ್ಗೆ, ಶೆಡ್ ವರ್ಕ್ಗೆ ಎಲ್ಲ ಯೂಸ್ ಆಗುತ್ತೆ. ಮತ್ತೆ ಇದರಲ್ಲಿ ಸೈಜಸ್ ತುಂಬಾ ಬರುತ್ತೆ ಸರ್. ಇದರಲ್ಲಿ ಚಿಕ್ಕ ಸೈಜ್ ಇಂದ ಹಿಡಿದು ದೊಡ್ಡ ಸೈಜ್ ವರೆಗೂ ನಿಮ್ಗೆ ಯಾವ ಥಿಕ್ನೆಸ್ ಅಲ್ಲಿ ಬೇಕಾದ್ರೂ ಸಿಗುತ್ತೆ. ವಿಶೇಷ ಏನಂತಂದ್ರೆ ಇದರಲ್ಲಿ ಮೇಕ್ ನಿಮ್ಗೆ ಅಪೋಲೋ ಅಂತ ಬ್ರ್ಯಾಂಡ್ ಬರುತ್ತೆ. ಎಲ್ಲಿ ಬೇಕಾದ್ರೂ ಚೆಕ್ ಮಾಡ್ಕೋಬಹುದು. ಆ ಕ್ವಾಲಿಟಿ ಅದರಲ್ಲಿ ನಮ್ದ್ರಲ್ಲಿ ಯಾವ್ದತ್ತು ಕಾಂಪ್ರಮೈಸ್ ಆಗಂಗಿಲ್ಲ ಸರ್. ಮತ್ತೆ ಇದರಲ್ಲಿ ಸಿ ಆರ್ ಅಂತ ಒಂದು ವೆರೈಟಿ ಬರುತ್ತೆ ಸರ್. ಇದು ರೈಲಿಂಗ್ಸ್ಗೆ, ಗ್ರಿಲ್ಗೆ, ಮಾಮೂಲಿ ಸ್ಟೇರ್ ಕೇಸ್ಗೆ ಯೂಸ್ ಆಗುತ್ತೆ. ಇದರಲ್ಲೂ ಅಪೋಲೋ ಅಂತ ಬ್ರ್ಯಾಂಡ್ ಬರುತ್ತೆ ನಮ್ಮಲ್ಲಿ. ರೇಟಲ್ಲೂ ಬೇಕಾದ್ರೆ ರೈತರು ಈ ಲೋಕಲ್ ಕಸ್ಟಮರ್ಸ್ ಬಂದ್ರೆ ಅವ್ರಿಗೆ ಹೋಲ್ಸೇಲ್ ರೇಟಲ್ಲಿ ಅವ್ರಿಗೆ ಯಾವ ತರ ಬೇಕೋ ಆ ತರ ಮಾಡ್ಕೊಡ್ತೀವಿ. ತೂಕದಲ್ಲೂ ಅಷ್ಟೇ, ನಮ್ದು ಬಂದು ತೂಕ ಚೆಕ್ ಮಾಡಿ ಬೇಕಾದ್ರೆ ತಗೊಂಡೋಗ್ಬೋದು ಸರ್. ನಿಮಗೆ ಸೇಫ್ಟಿ ಗ್ರಿಲ್ಗೆ ಏನೇನು ಮೆಟೀರಿಯಲ್ ಬೇಕಾಗುತ್ತೆ ಅದನ್ನ ಒಂದೊಂದಾಗಿ ತೋರಿಸ್ಕೊಡ್ತೀನಿ. Square rods, angles, channels, beams, sheets, door ವರ್ಕ್ಗೆ ಏನೇನು ಬೇಕೋ ಎಲ್ಲ ತೋರಿಸ್ಕೊಡ್ತೀನಿ ಸರ್. ಇದು nine M M square rod ಅಂತ, ಇದು ten M M square rod, ಇದು ಲೆವೆನ್ ಎಮ್ ಎಮ್ ಸ್ಕ್ವೇರ್ ರಾಡು, ಇದು twelve M M square rod. ಇದರಲ್ಲಿ ಎರಡು ತರ ಕ್ವಾಲಿಟಿ ಬರುತ್ತೆ. ಎಂ ಎಸ್ ಬ್ರೈಟ್ ಅಂತ, ಅದು ಎಂ ಎಸ್ ಸೆಕ್ಷನ್ ಆಯ್ತು. ಇದು ಬ್ರೈಟ್ ಸೆಕ್ಷನ್ ಅಲ್ಲಿ ಇದು ಟೆನ್ ಎಂ ಎಂ ಬರುತ್ತೆ, ಇದು ಟ್ವೆಲ್ ಎಂ ಎಂ ಬರುತ್ತೆ. ಇದು ಬ್ರೈಟ್, ಅದು ಎಂ ಎಸ್. ಮತ್ತೆ ನಮ್ಮಲ್ಲಿ ಆಂಗಲ್ಸ್ ಎಲ್ಲ ಸಿಗುತ್ತೆ. ಆಂಗಲ್ಸ್ ಅಲ್ಲಿ ತ್ರೀ ಎಂ ಎಂ ಇಂದ ನಿಮಗೆ up to six M M ವರೆಗೂ ಆಂಗಲ್ಸ್ ಎಲ್ಲ ಸಿಗುತ್ತೆ ಸರ್. ಅದು ಫ್ರೇಮ್, ಡೋರ್ ಫ್ರೇಮ್ ವರ್ಕ್ ಎಲ್ಲ ಬರುತ್ತೆ ಸರ್. ಇವಾಗ ಇಲ್ಲಿ ನೋಡ್ಬೋದು ಚಕ್ಕರ್ ಶೀಟ್ಸ್ ಇದೆ. ಈ ಶೀಟ್ಸ್ ಎಲ್ಲ ನಿಮಗೆ ಈ ಟ್ರಾನ್ಸ್ಪೋರ್ಟೇಷನ್ ಬರುತ್ತಲ್ಲ ವೆಹಿಕಲ್ಸ್, ಆ ವೆಹಿಕಲ್ಸ್ ಗಳಿಗೆ ಬಾಡಿ ಕಟ್ಟೋದಕ್ಕೆ Three M M, four M M, five M M ವರೆಗೂ ಯೂಸ್ ಮಾಡ್ತಾರೆ, ಅದನ್ನ ಯೂಸ್ ಮಾಡ್ಕೋಬಹುದು. Up to ten M M industrial ಯೂಸ್ಗೆ ನೀವು ಯೂಸ್ ಮಾಡ್ಕೋಬಹುದು ಸರ್. ಸರ್, ಇದು I S M B ಅಂತ ಬೀಮ್ ಸೆಕ್ಷನ್ ಇದು. ಇದು ನಿಮಗೆ ದೊಡ್ಡ ದೊಡ್ಡ ಶೆಡ್ ವರ್ಕ್ಗಳು, ಶೆಡ್ ಮಾಡೋದಕ್ಕೆ ಮೇನ್ ಪಿಲ್ಲರ್ ಆಗಿ ಯೂಸ್ ಮಾಡ್ತಾರೆ. ನಾಲ್ಕು ಇಂಚ್ I beam ಇಂದ ಹಿಡಿದು up to five hundred beam ವರೆಗೂ ನಮ್ಮ ಹತ್ರ ಸಿಗುತ್ತೆ ಸರ್. ಆರ್ಡರ್ ಕೊಟ್ಟು ಕನ್ಫರ್ಮ್ ಮಾಡಿದ್ರೆ ಇಮಿಡಿಯೇಟ್ ತರಿಸ್ಕೊಡ್ತೀವಿ ಸರ್. ಸರ್, ಇದು ಎಕ್ಸಾನ್ ರಾಡ್ ಅಂತ ಹೇಳಿ, ಇದು ಕಿಟಕಿ ಸರಳು, ಕಿಟಕಿಗಳಿಗೆ ಯೂಸ್ ಮಾಡ್ತಾರೆ. ಇದು ನಿಮಗೆ ಕಟ್ ಸೈಜ್ ಇಂದ ಹೊಡೆದು ಲೆಂತ್ ವರೆಗೂ ಸಿಗುತ್ತೆ. ನಮ್ಮಲ್ಲಿ ಕಟಿಂಗ್ ಸೈಜು ಸ್ಪೆಷಲ್ ಆಗಿ ಅವೈಲೇಬಲ್ ಇದೆ ಸರ್. ಸರ್, ಇದು ವೆಲ್ಡ್ ಮೆಶ್ ಅಂತ ನಿಮಗೆ ಮೂರಡಿ, ನಾಲ್ಕಡಿ, ಐದಡಿ, ಆರು ಅಡಿವರೆಗೂ ಸಿಗುತ್ತೆ. ಇದು ಸ್ಟ್ಯಾಂಡರ್ಡ್ ಸೈಜ್ ಬಂದು ಒನ್ ಬೈ ಒನ್ ಬರುತ್ತೆ. ಸ್ಪೆಷಲ್ ಸೈಜ್ ಬೇಕು ಅಂದ್ರೆ ಬೇಕಾದ್ರೆ ತರಿಸ್ಕೊಡ್ತೀನಿ. ಇದು ನಿಮಗೆ ಟೂ ಪಾಯಿಂಟ್ ಸಿಕ್ಸ್ ಇಂದ ಹಿಡಿದು up to four M M ವರೆಗೂ ಥಿಕ್ನೆಸ್ ಅಲ್ಲಿ ಸಿಗುತ್ತೆ. ಏನ್ ಯೂಸ್ ಆಗುತ್ತೆ ಅಂತಂದ್ರೆ ಸೇಫ್ಟಿ ಗ್ರಿಲ್ ಯೂಸ್ ಮಾಡ್ತಾರಲ್ಲ, ಅದಕ್ಕೆ ಯೂಸ್ ಮಾಡ್ಬೋದು. ಇಲ್ಲ ಕೋಳಿ ಶೆಡ್ಗಳಲ್ಲಿ ಮಾಡಿರ್ತಾರಲ್ಲ, ಅದರಲ್ಲಿ ಇಲಿ ಪಲಿ ಹಾವು ಏನಾನ ಬರುತ್ತೆ ಅಂತಂದ್ರೆ ಅದನ್ನ ಅವಾಯ್ಡ್ ಮಾಡೋದಕ್ಕೆ ಇದನ್ನ ಯೂಸ್ ಮಾಡ್ತಾರೆ ಸರ್. ಇದು ಪಾಲಿಕಾರ್ಬೊನೇಟ್ ಮಲ್ಟಿವಾಲ್ ಶೀಟ್ ಅಂತ. ಇದು ನಾಲ್ಕಡಿ, ಐದಡಿ, ಆರಡಿ, ಏಳು ಅಡಿ ಬರುತ್ತೆ. ಇದರಲ್ಲಿ ಥಿಕ್ನೆಸ್ ಫೋರ್ ಎಮ್ ಎಮ್ ಇಂದ ಹಿಡಿದು six M M up to ten M M ವರೆಗೂ ಬರುತ್ತೆ. ಇದರಲ್ಲಿ ಎರಡು ತರ ಕ್ವಾಲಿಟಿ ಇದೆ, ಕ್ಲಿಯರು, ಎಂಬೋರ್ಡ್ ಎರಡು ತರನು ಬರುತ್ತೆ. ಇದು ಸೈಡ್ ವಾಲಿಂಗ್ ಕವರಿಂಗ್ಗೆ, ಮಳೆ ನೀರು ಏನಾದ್ರು ಬರ್ತಾ ಇದೆ ಅಂದ್ರೆ ಅದು ಕವರಿಂಗ್ಗೆ ಯೂಸ್ ಆಗುತ್ತೆ ಸರ್. ಸರ್, ಇದು ಚೈನ್ ಲಿಂಕ್ ಮೆಶ್ ಅಂತ, ರಸ್ಟ್ ಬರಲ್ಲ ಇದು. ಇದು ಮೂರಡಿ, ನಾಲ್ಕು ಅಡಿ, ಐದು ಅಡಿ, ಆರು ಅಡಿ ಗಂಟೆ ಸಿಗುತ್ತೆ. ಇದು ಮಾಮೂಲಿ ಫೆನ್ಸಿಂಗ್ ಹಾಕ್ತಾರಲ್ಲ ಸರ್, ಜಮೀನುಗಳ ಸುತ್ತ ಫೆನ್ಸಿಂಗ್ ಹಾಕ್ತಾರಲ್ಲ, ಆ ಪರ್ಪಸ್ಗೆ ಯೂಸ್ ಮಾಡ್ತಾರೆ. ಇದರಲ್ಲೂ ಬೇಕಾದ್ರೆ ಬೆಸ್ಟ್ ಕ್ವಾಲಿಟಿ ಮಾಡ್ಕೊಡ್ಬೋದು. ಇದರಲ್ಲೂ ಥಿಕ್ನೆಸ್ ಬೇಕಾದ್ರೆ ನಿಮಗೆ up to four M M ವರೆಗೂ ಸಿಗುತ್ತೆ ಸರ್. ಇವಾಗ ನೋಡ್ತಾ ಇರ್ಬೋದು, ತುಂಬಾ ಕಡೆ ತುಂಬಾ ಟ್ರೆಂಡಿಂಗ್ ಆಗ್ತಾ ಇರೋದು U P V C sheets ಅಂತ. ಅದು ಕೂಡ ನಮ್ಮ ಮನೇಲಿ ಅವೈಲೇಬಲ್ ಇದೆ. ಬೇರೆ ಕಡೆ ಏನ್ ಮಾಡ್ತಾರೋ ಇಲ್ಲ ಗೊತ್ತಿಲ್ಲ ನಮಗೆ. ಬೇರೆ ಕಡೆ ಶೀಟ್ ರೇಟ್ ಜಾಸ್ತಿ ಕಡಿಮೆ ಅಂತ ಕಾಂಪ್ರಮೈಸ್ ಮಾಡ್ತಾರೆ. ನಮ್ಮಲ್ಲಿ ಯಾವ ತರ ಬರುತ್ತೆ ಅಂದ್ರೆ, ನಮ್ಮ ಶೀಟಲ್ಲಿ ನೋಡ್ಬೋದು, ಥಿಕ್ನೆಸ್ಸು, ಯಾವ ಕಂಪನಿ, ಏನ್ ಯೂಸು, ಇದರಲ್ಲಿ ಏನೇನು ಫೆಸಿಲಿಟೀಸ್ ಇದೆ ಎಲ್ಲ ಮೆನ್ಷನ್ ಆಗಿರುತ್ತೆ ಸರ್ ಈ ಶೀಟ್ಗಳಲ್ಲಿ. ಇದರಲ್ಲಿ ನಿಮಗೆ ಅಪ್ ಟು ಎಂಟು ಅಡಿ, ಹತ್ತಡಿ, ಹನ್ನೆರಡು ಅಡಿ, ಹದಿನಾಲ್ಕು ಅಡಿ, ಹದಿನಾರು ಅಡಿ, ಹದಿನೆಂಟು ಅಡಿ, ಇಪ್ಪತ್ತು ಅಡಿವರೆಗೂ ಲೆಂತ್ ನಿಮಗೆ ನಾವು ಸಪ್ಲೈ ಮಾಡಿಕೊಡ್ತೀವಿ ಸರ್. ನಮ್ಮಲ್ಲಿ ರೂಫಿಂಗ್ ಶೀಟ್ಸ್ ಕೂಡ ಸಿಗುತ್ತೆ. ಇದರಲ್ಲಿ ಝೀರೋ ಪಾಯಿಂಟ್ ಫೋರ್ ಇಂದ ಹಿಡಿದು ನಿಮಗೆ ಝೀರೋ ಪಾಯಿಂಟ್ ಫೈವ್ ಗಂಟೆ ಸಿಗುತ್ತೆ. ಇದರಲ್ಲಿ ಎಂಟಡಿ, ಹತ್ತಡಿ, ಹನ್ನೆರಡು ಅಡಿ, ಹದಿನಾಲ್ಕು ಅಡಿ, ಹದಿನೈದು ಅಡಿ, ನಿಮ್ಗೆ ಯಾವ ಸೈಜ್ ಬೇಕೋ ಆ ಸೈಜ್ ಗಂಟ ನಮ್ಮಲ್ಲಿ ಸಿಗುತ್ತೆ ಸರ್. ಬೇಕಾದ್ರೆ ಶೀಟ್ ನೋಡಿ. ಈ ಕ್ವಾಲಿಟಿ ಶೀಟ್ ಮಾತ್ರ ಇದು ಝೀರೋ ಪಾಯಿಂಟ್ ಫೋರ್ ಫೈವ್ ಅಂತ ಬರುತ್ತೆ. ರೆಗ್ಯುಲರ್ ಇದೇ ಕಸ್ಟಮರ್ ಜಾಸ್ತಿ ಸಜೆಷನ್ ಮಾಡ್ತೀವಿ ಸರ್. ಸರ್, ನಮ್ಮಲ್ಲಿ ಸಿಮೆಂಟ್ ಶೀಟ್ಗಳು ಸಿಗುತ್ತೆ, ನೋಡ್ಬೋದು. ಎವರೆಸ್ಟ್ ಅಂತ ಬ್ರ್ಯಾಂಡ್ ಬರುತ್ತೆ ಇದು ನಮ್ಮದು. ಎವರೆಸ್ಟ್ ಕಂಪ್ನಿ ನಾವು ಸುಮಾರು ಹತ್ತು ವರ್ಷದಿಂದ ಇದನ್ನ ಡಿಸ್ಟ್ರಿಬ್ಯೂಟ್ ಮಾಡ್ತಾ ಇದೀವಿ ಸರ್. ಇದರಲ್ಲಿ ನಿಮಗೆ ಆರು ಅಡಿ, ಎಂಟು ಅಡಿ, ಹತ್ತು ಅಡಿ, ಹನ್ನೆರಡು ಅಡಿ ಸೈಜ್ ಸಿಗುತ್ತೆ ಸರ್ ಇದರಲ್ಲಿ.
ಹತ್ರ ಸಿಗುವಂತ ಸ್ಟೀಲ್ಗಳಾಗಿರ್ಬೋದು ಮತ್ತೆ ಈ ರೂಫಿಂಗ್ ಟಫ್ಗಳಾಗಿರ್ಬೋದು, ರೈತರಿಗೆ ಏನು ಉಪಯೋಗ ಆಗುತ್ತೆ ಸರ್?
ಸರ್, ನಮ್ಮಲ್ಲಿ ಈಗ ಏನಾಗಿದೆ ಅಂದ್ರೆ ರೈತರುಗಳು ಹಸು ಸಾಕಾಣಿಕೆ ಆಗ್ಲಿ, ಕುರಿ ಸಾಕಾಣಿಕೆ, ಕೋಳಿ ಸಾಕಾಣಿಕೆ, ಏನೇ ಒಂದು ಮಾಡ್ಬೇಕು ಅಂದ್ರೆ ಒಂದು ಶೆಡ್ ನಿರ್ಮಾಣ ಮಾಡ್ಬೇಕು. ಆ ಶೆಡ್ ಕಟ್ಟೋದಕ್ಕೆ ಏನ್ ಮಾಡ್ತಾವ್ರ ಅವರು, ಈ ಫ್ಯಾಬ್ರಿಕೇಟರ್ಗಳ ಹತ್ರ ಹೋಗ್ತಾರೆ, ಬೇರೆ ಕಡೆ ಸಿಟಿ ಅಲ್ಲಿಂದ ದೂರ ಪರ ಹೋಗ್ತಾರೆ, ಅಲ್ಲಿ ಕೊಟೇಶನ್ ಹಾಕ್ತಾರೆ, ಇನ್ನೊಂದ್ ಕಡೆ ಕೊಟೇಶನ್ ಹಾಕ್ತಾರೆ. ಅಲ್ಲಿ ಏನ್ ಥಿಕ್ನೆಸ್ ಕೊಟ್ಟಿರ್ತಾರೋ ಏನ್ ಮಾಡಿರ್ತಾರೋ ನಮಗ್ ಗೊತ್ತಾಗಲ್ಲ. ರೈತರಿಗೆ ಏನ್ ಪರಿಣಾಮ ಬೀರ್ತಾ ಇದೆ ಅಂದ್ರೆ ರೇಟ್ ಆಗಿರ್ಬೋದು, ಅಲ್ಲಿ ಒನ್ ಟು ಡಬಲ್ ರೇಟ್ ಇದ್ ಮಾಡ್ತಾರೆ. ಇನ್ನೊಂದು ಟ್ರಾನ್ಸ್ಪೋರ್ಟೇಷನ್ ಅದನ್ನು ಕೂಡ ಜಾಸ್ತಿ ತಗೊಂತಾರೆ. ನಾವು ಅವ್ರಿಗೆ ಏನ್ ಯೂಸ್ ಆಗ್ಬೇಕು ಅಂತ ಮಾಡ್ತಾ ಇದೀವಿ ಅಂದ್ರೆ ಇಲ್ಲಿ ಬ್ರಾಂಚ್ ಓಪನ್ ಮಾಡಿರೋದು ಅವ್ರಿಗೆ ಕಮ್ಮಿ ಬೆಲೆಯಲ್ಲಿ ಶೆಡ್ ಪೂರ್ಣ ಹಂತದಲ್ಲಿ ನಿರ್ಮಾಣ ಮಾಡಿ ಕೊಡ್ಬೇಕು ಅಂತ ಹೇಳಿ ನಾವಿಲ್ಲಿ ಮಾಡಿದೀವಿ. ಅಪ್ ಟು ಇಪ್ಪತ್ತು ಕಿಲೋಮೀಟರ್ ಒಳಗಡೆ ಇದ್ರೆ ಬೇಕಾದ್ರೆ ಫ್ರೀ ಡೆಲಿವರಿ ಕೂಡ ರೈತರಿಗೆ ಮಾಡ್ಕೊಡ್ತೀವಿ ಸರ್. ಸರ್, ರೈತರು ಎಡ್ಬೋದು ಎಲ್ಲಿ ಅಂತಂದ್ರೆ ಶೆಡ್ ಎಷ್ಟು ಕಟ್ಟಬೇಕು, ಏನ್ ಮಾಡ್ಬೇಕು ಅವ್ರಿಗೆ ಒಂದು ಗೊತ್ತಾಗಲ್ಲ. ಅವ್ರೇನ್ ಮಾಡ್ತಾರೆ, ಯಾರೋ ಫ್ಯಾಬ್ರಿಕೇಟರ್ಗಳ ಹತ್ರ ಹೋಗ್ತಾರೆ, ಯಾರೋ ದಲ್ಲಾಳಿ ಹತ್ರ ಹೋಗ್ತಾರೆ, ಎಷ್ಟಾಗ್ಬೋದು ಏನಾಗ್ಬೋದು ಅವ್ರಿಗೆ ಐಡಿಯಾನೇ ಬರೋದಿಲ್ಲ. ಏನ್ ಮಾಡ್ತಾರೆ, ಅವ್ರು ಇಷ್ಟ ಅಮೌಂಟ್ ಹೇಳ್ತಾರೆ, ಅಷ್ಟು ಅಮೌಂಟ್ ಅವ್ರು ಕೊಡ್ತಾರೆ, ಇನ್ನೊಬ್ರು ಬರ್ತಾರೆ, ಮೆಟೀರಿಯಲ್ ಹಾಕ್ಸ್ಕೊಂತಾರೆ, ಶೆಡ್ ಮಾಡಿ ಕೊಟ್ಬಿಡ್ತಾರೆ, ಅದ್ರಲ್ಲೇ ಎಡ್ಬೋದು. ರೈತರು ನೇರವಾಗಿ ನಮ್ಮ ಅಂಗಡಿಗೆ ಬಂದು ಶೆಡ್ ಅಳತೆ ಕೊಟ್ರೆ ಯಾವ ಪೈಪು ಕಾಲಮ್ಗೆ ಹಾಕ್ಬೇಕು, ಯಾವ ಪೈಪ್ ಪರ್ಲಿನ್ಗೆ ಹಾಕ್ಬೇಕು, ಯಾವ ತರ ಶೀಟ್ಸ್ ಹಾಕ್ಬೇಕು, ಸಂಪೂರ್ಣವಾಗಿ ಮೆಜರ್ಮೆಂಟ್ ನ ನಾವೇ ಕೊಟ್ಟು ಫ್ಯಾಬ್ರಿಕೇಟರ್ ಸಮೇತ ನಾವೇ ಬೆಸ್ಟ್ ಪ್ರೈಸ್ ಅಲ್ಲಿ ಅವ್ರಿಗೆ ಮಾಡ್ಕೊಡೋ ತರ ವ್ಯವಸ್ಥೆ ನಾವು ಮಾಡ್ತೀವಿ. ಇದರಿಂದ ದಲ್ಲಾಳಿಗಳಿಗಾಗೋ ಲಾಭನ ತಪ್ಪಿಸ್ಬೋದು, ರೈತರಿಗೆ ಇದರಿಂದ ತುಂಬಾ ಅನುಕೂಲ ಆಗುತ್ತೆ ಸರ್. ಸರ್, ಬೇರೆ ಕಂಪ್ನಿಗಳೆಲ್ಲ ದುಡ್ಡು ಮಾಡ್ಬೇಕು ಅಂತ ಹೇಳಿ ಬಿಸ್ನೆಸ್ ಮಾಡ್ತಾ ಇದಾರೆ, ಆದ್ರೆ ನಮ್ಮ Karnataka steel traders ಅಲ್ಲಿ ರೈತರಿಗೆ ತುಂಬಾ ಅನುಕೂಲ ಆಗ್ಲಿ ಅಂತ ಬಿಸ್ನೆಸ್ ಮಾಡ್ತಾ ಇದೀವಿ ಸರ್.
ಇಷ್ಟೊತ್ತವರೆಗೂ ನಮ್ಮ ಪ್ರಕಾಶ್ ಅವರು ಶೀಟ್ಸು, ಪೈಪ್ಸ್, ಆ್ಯಂಗಲ್ಲು, ಚಾನಲ್ಲು ಏನೇನು ಸಿಗುತ್ತೆ ನಮ್ಮ ಹತ್ರ ಎಲ್ಲ ತೋರಿಸ್ಕೊಟ್ಟವ್ರೆ. ಕಲರ್ ಕೋಟೆಡ್ ಶೀಟ್ ಅಂತ ಬಂದಾದ್ಮೇಲೆ ಅದರಲ್ಲಿ ಸುಮಾರು ಕ್ವಾಲಿಟೀಸ್ ನಮ್ಮ ಹತ್ರ ಐತೆ. ಇವಾಗ ಜಿಂದಾಲ್ ಅಲ್ಲಿ ಸೆವೆನ್ ಇಯರ್ಸ್ ವಾರಂಟಿ ನಮ್ಮ ಹತ್ರ ಐತೆ, ಅಪೋಲೋ ಅಲ್ಲಿ ಟೆನ್ ಇಯರ್ಸ್ ವಾರಂಟಿ ಒಂದೈತೆ, ಫಿಫ್ಟೀನ್ ಇಯರ್ಸ್ ವಾರಂಟಿ ಒಂದೈತೆ. ಅದು ತುಂಬಾ ಚೆನ್ನಾಗೈತೆ, ನಾನು ಬನ್ನಿ ತೋರಿಸ್ಕೊಡ್ತೀನಿ. ಇದು ಬಂದ್ಬಿಟ್ಟು ಅಪೋಲೋ ಅನ್ನೋದು ಪ್ರಾಡಕ್ಟು. ಇದು Apollo turf sheet ten years warranty ಕೂಡ ಬರುತ್ತೆ ಇದರಲ್ಲಿ. ಇದು ಜಿಂದಾಲ್ ಸಬ್ರಂಗ್ ಅನ್ನೋದು ಬ್ರ್ಯಾಂಡ್ ಇದು. ಇದು ಸೆವೆನ್ ಇಯರ್ಸ್ ವಾರಂಟಿ ಸಿಗುತ್ತೆ ಸರ್. ಇದು ಬಂದ್ಬಿಟ್ಟು Apollo sheet fifteen years warranty ಸಿಗುತ್ತೆ ಸರ್. ಸ್ಕ್ರೀನ್ ಮೇಲೆ ಕಾಣ್ತಿರೋ ನಂಬರ್ಗೆ ಕಾಲ್ ಮಾಡಿ ಕಾಂಟ್ಯಾಕ್ಟ್ ಮಾಡಿ ನಮಗೆ. ಅಥವಾ ನೀವು ಈ ಕಡೆ ಬಂದರೆ ನಮ್ಮ ಕಗ್ಲಿಪುರದಲ್ಲಿ ಒಂದು ಬ್ರಾಂಚ್ ಐತೆ, Kaggalipura Bannerghatta main road opposite to Christ school, Karnataka steel traders. ಇನ್ನೊಂದು ಬ್ರಾಂಚ್ ಹಾರೋಳಿಯಲ್ಲಿ ಐತೆ, Kanakapura Bangalore main road opposite to Indian Oil petrol bunk near Bank of Baroda, Karnataka steel traders.
ಇನ್ನು ಡೆಲಿವರಿಯಲ್ಲಿ ಯಾವ ರೀತಿ ಕೊಡ್ತೀರಾ? ಆಲ್ ಓವರ್ ಕರ್ನಾಟಕ ಯಾವ ಥರ ಡೆಲಿವರಿ ಸರ್ವಿಸ್ ಇರುತ್ತೆ ನಿಮ್ಮದು?
Sir, all over Karnataka ನಮ್ಗೆ ಬಂದ್ಬಿಟ್ಟು ಸ್ಪೆಸಿಫಿಕ್ ಆಗಿ ಕನಕಪುರ ರೋಡಲ್ಲಿ ಎರಡು ಬ್ರಾಂಚ್ ಐತೆ. ಒಂದು ಬಂದ್ಬಿಟ್ಟು ಹಾರೋಳಿಯಲ್ಲಿ ಐತೆ, ಒಂದು ಬಂದ್ಬಿಟ್ಟು ಕಗ್ಲಿಪುರದಲ್ಲಿ ಐತೆ. ಇಲ್ಲಿ ಅಕ್ಕಪಕ್ಕ ಕನಕಪುರ ರೋಡಲ್ಲಿ ಎಲ್ಲಾದ್ರೂ ಇರಲಿ, ನಾವು free delivery above fifty thousand bill ಮಾಡಿ ಫ್ರೀ ಡೆಲಿವರಿ ಮಾಡಿಸ್ಕೊಡ್ತೀವಿ ಕನಕಪುರ ರೋಡ್ ಸ್ಪೆಸಿಫಿಕ್ ಆಗಿ. ಆಲ್ ಓವರ್ ಕರ್ನಾಟಕ ಮಾತಿಗೆ ಬಂದಾಗ we are L transportation ಜೊತೆ ಬೇಕಾದ್ರೆ ನಾವು ಮರ್ಜ್ ಮಾಡ್ಬೇಕಂದ್ರೆ ಟ್ರಾನ್ಸ್ಪೋರ್ಟೇಷನ್ ಮಾಡ್ಕೊಡ್ತೀವಿ, ರೀಸನೇಬಲ್ ಅಮೌಂಟಲ್ಲಿ ಮಾಡ್ಕೊಡ್ಬೋದು.